ಮನ್ವಂತರ TV ವೀಕ್ಷಕರೇ ನಮಸ್ಕಾರ. ನಾವು ಇವಾಗ ಮದುವೆ ಶುಭ ಸಮಾರಂಭಗಳಿಗೆ ಅಡುಗೆ ಮಾಡ್ತಕ್ಕಂಥವರಾದಂಥ ಅಡುಗೆ ಕುಕ್ಕಿಂಗ್ ಸ್ಪೆಷಲಿಸ್ಟ್ ಆದಂಥ ವರಲಹಳ್ಳಿ ಗ್ರಾಮದಲ್ಲಿದ್ದೀವಿ. ಇವರು ಪ್ರತಿ ವರ್ಷದಂತೆ ಇಲ್ಲಿ ಪಾದಯಾತ್ರಿಗಳಿಗೆ ಪ್ರಸಾದ ಮಾಡಿಸ್ತಾರೆ. ಅವರೆಲ್ಲ ತಂಡದವ್ರ ಜೊತೆ ನಾನಿದ್ದೀನಿ. ಈಗ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸ್ವಾಮಿಯವರೇ.
ಹಾಂ ಸರ್, ನಮಸ್ತೆ ಸರ್.
ಈಗ ಎಷ್ಟನೇ ವರ್ಷದ ಸೇವೆ ಮಾಡ್ತಾ ಇದ್ದೀರಿ, ಹೆಂಗ್ ನಡೀತಾ ಇದೆ?
ಸರ್, ಇದು 11ನೇ ವರ್ಷ ಸರ್.
ಹಾಂ
10-11ನೇ ವರ್ಷ ಇದು ಮಾಡ್ತಾ ಇರೋದು ಸರ್.
ಹ್ಞೂ ಸರ್, ಏನೇನು ಮಾಡಿದ್ರಿ ಇವತ್ತು?
ಸರ್, ಬೆಳಿಗ್ಗೆ ಪಾಯಸ ಉಪ್ಪಿಟ್ಟು ಮಾಡಿದ್ವಿ ಸರ್ ಗಳಗಳಿಗೆ.
ಹ್ಞೂ ಹ್ಞೂ
ಆಮೇಲೆ ಒಗ್ಗರಣೆ ಮಿರ್ಚಿ ಮಾಡ್ತಾ ಇದೀವಿ ಸರ್.
ಹಾಂ ಸರ್.
ಹಾಂ, ಪಲಾವ್ ಮಧ್ಯಾಹ್ನ ಒಗ್ಗರಣೆ
ಹಾಂ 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 ಮಿರ್ಚಿ ಭರ್ಜರಿ ಮಿರ್ಚಿ ಹೊಡ್ತಾ ಇದೆ.
ಬಿಸ್ಕೆಟ್ ಎಲ್ಲ ಮಾಡಿ
ಸೊ ಮತ್ತೆ ಜನರ ರೆಸ್ಪಾನ್ಸ್ ಹೆಂಗಿದೆ?
ಸರ್. ಭಾಳ ಭಾಳ ಇದು ಮನೆ ಕೆಲಸಕ್ಕೆ ಯಾರು ಹೋಗಲ್ಲ ಸರ್.
ಹಾಂ
ಇವತ್ತು ನಾವೊಂದು ಕಾರ್ಯಕ್ರಮ ಮಾಡಕ ಮನೆಯಾಗ ಯಾರು ಏನಾಯ್ತು ಹೋಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಅಷ್ಟೊಂದು ಭಾಳ ಇದನ್ನ ಸಹಕಾರ ಕೊಡ್ತಾರೆ, ಸೇವೆ ಮಾಡ್ತಾರೆ.
ಸೇವೆ ಮಾಡ್ತಾ ಇದ್ದಾರೆ. ಹಾಂ ಹಾಂ
ಆ ಥರ ಏನಿಲ್ಲ ಸರ್, ಭಾಳ ಭಾಳ
ಹಾಂ ಇಲ್ಲ, ನಾನು ಪ್ರತಿ ವರ್ಷ ನೋಡ್ತಾ ಇದೀನಲ್ಲ ನಿಮ್ಮ ಟೇಸ್ಟ್.
ನಮ್ಮೂರಲ್ಲಿ ಯಾರು ಅಡಿಗೆ ಮಾಡಲ್ಲ ಸರ್, ಇಲ್ಲೇ ಬಂದೆಲ್ಲ ಪ್ರಸಾದ ತಗೊಂಡು ಇಲ್ಲೇ ಇಡೀ ಊರನ್ನೆಲ್ಲ ಬಂದಿಲ್ಲ.
ಹಾಂ ಹಾಂ ಹಾಂ
ವರ್ಷಕ್ಕಿಂತ ವರ್ಷ ಈ ವರ್ಷ ಜಾಸ್ತಿ.
ಹಾಂ ಹಾಂ ಜೋರೈತೆ ಹಂಗಾರೆ. ಹಾಂ, ಅಂದರೆ ಏನಂದರೆ ಇಲ್ಲಿ ನಿಮ್ಮ ಇದು ಅಂದರೆ ಅಡುಗೆ ಒಂದು ವಿಶೇಷವಾದ ಊರಾದ, ಅಡುಗೆ ಮಾಡೋರ್ದೇ ಊರಾದಾದ್ರೆ ರುಚಿ ಭಾಳ ಐತೆ ಅಂತಾರಲ್ಲ, ಮಿರ್ಚಿಗಳಾಗಿರ್ಬೋದು, ಒಗ್ಗರಣೆ ಆಗಿರ್ಬೋದು.
ಇಲ್ಲ ಸರ್, ಭಾಳ ಚೆನ್ನಾಗಿ ಮಾಡ್ತಾರೆ ಸರ್, ಭಾಳ.
ಹಾಂ ಹ್ಞೂ ಅದೇ ಅದೇ ಅದೇ.
ಭಟ್ರು ಜಾಸ್ತಿ ಅದ ಪ್ರತಿ ವರ್ಷ. ಪ್ರತಿ ವರ್ಷ ಪದ್ಧತಿ ಪ್ರಕಾರನ ಈ ಕೊಟ್ರೇಶ್ವರ ಪ್ರಸಾದ ಪದ್ಧತಿ ಪ್ರಕಾರ ನಾವು ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ
ಇದೆಲ್ಲ 20 11 ವರ್ಷ ಯಾಕಂದ್ರೆ ಜಾಸ್ತಿನೇ ಆಗಿದೆ.
ಅದೇ ಅದೇ.
ಅದೇ ಪದ್ಧತಿ ಪ್ರಕಾರನ ನಾವು ಎಲ್ಲರೂ ಊರ ಒಮ್ಮತದಿಂದ ಮಾಡ್ಕೊಂಡು
ಹ್ಞೂ ಇಲ್ಲ, ಭಾಳ ನಾನು ನೋಡ್ತಾ ಇದ್ದೀನಲ್ಲ ಹೋದ ವರ್ಷನೂ ನಾನು.
ಎಲ್ಲರೂ ಮನ್ನಣೆ ಕೊಡ್ತಾರೆ ಸರ್, ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ, ಎಲ್ಲರೂ ಇದು ವಿಶ್ವಾಸ ಇದೆ.
ಅದೇ ಅದೇ ಅದೇ. ಅಂದರೆ ಇನ್ನೊಂದೇನಪ್ಪ ವಿಶೇಷ? ಹ್ಞೂ ಹಾಂ
ಎಲ್ಲರೂ
ಅದೇ ಅದೇ ಅದೇ. ಇನ್ನೊಂದೇನಂದ್ರೆ ನಿಮ್ಮ ಇಲ್ಲಿ ಜನರ ಸಂದಣಿ ನೋಡಕ್ಕೆ ಒಂದು ಭಾಳ ಖುಷಿ ಆಕತ್ತೆ. ಈಗ ಅಲ್ಲಿಂದ ಇಲ್ಲಿ ಬಂದಾಗ ಸೊ ಇಲ್ಲಿ ಪ್ರತಿ ವರ್ಷ ಇಲ್ಲಿ ಇಲ್ಲಪ್ಪ ಇಲ್ಲಿ ನಾವು ತಗೊಂಡೋಗೋಣ ಅನ್ನೋದೊಂದು ಅಲ್ಲಿಂದ ಸೆಟ್ ಮಾಡ್ಕೊಂಬಂದಿರ್ತಾರೆ, ಇಲ್ಲೇ ನಾವು ತಿನ್ಕೊಂಡು ಹೋಗೋಣ ಅಂತಂದೇಳಿ.
ವರ್ಷಕ್ಕಿಂತ ವರ್ಷ ಅದಕ್ಕೆ.
ಅದು ವಿಶೇಷ. ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಿ ವರ್ಷದಿಂದ ವರ್ಷಕ್ಕೆ ವರಲಹಳ್ಳಿ ಗ್ರಾಮಸ್ಥರು. ಸೊ ಭಾಳ ಇನ್ನೂ ಚೆನ್ನಾಗಿ ಮಾಡ್ರಿ, ಮುಂದೆ ವರ್ಷ ಇನ್ನೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡ್ರಿ ಅಂತ ನಾವು ಮನ್ವಂತರ ಟಿವಿಯಿಂದ ಹಾರೈಸ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಹಂಗ ಹುಕ್ಕಿಯಲ್ಲಿ ಅಪ್ಪ.
ಲೇಟ್ ಆಯ್ತು.
ಬಾಬಾ ಜಲ್ದಿ ಬನ್ನಿ.
ಬಾ ಇಲ್ಲಿ, ಬಾ ಇಲ್ಲಿ ಬಾ.
ಕಂಟ್ರೋಲ್ ಐತೆ.
ಬಾ.